ನಾಲ್ಕನೇ ಐದನೇ ಕ್ಲಾಸಲ್ಲೇ it was very clear in the mind, doctor ಆಗಲೇಬೇಕು ಅಂತ. ಅದು ಡಾಕ್ಟರ್ ಆದರೆ ಹಾರ್ಟ್ ಡಾಕ್ಟರ್ ಆಗಲೇಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಇತ್ತು. I got fifth rank for Karnataka. ಇಡೀ ಕರ್ನಾಟಕ ಸ್ಟೇಟಿಗೆ fifth rank for MD internal medicine from ಆಯಿತು ಅಂದರೆ ನಿಮಗೆ ಉಳಿಯೋ ಚಾನ್ಸಸ್ಸೇ ಕಡಿಮೆ. ಹಾರ್ಟ್ ಅಟ್ಯಾಕ್ ಅಂದ್ರೆ ಆಲ್ಮೋಸ್ಟ್ ಡೆತ್ ಅಂತ ಬರ್ತಿತ್ತು ಅಂತ ಹೇಳೋರು ಎಲ್ಲರೂ.
ಫೈನಲ್
ಸೊ ಅದನ್ನ ನಾವು ಚೇಂಜ್ ಮಾಡಿದ್ವಿ. That is a big achievement for Chikkamagaluru district.
ಸಾಧನೆಗೆ ಚಿಕ್ಕ ಅಂಬೆಗಾಲಿಂದ ಶುರು ಮಾಡು ಮೊದಲು.
ಸಿ, ಬೇಸಿಕ್ಕಾಗಿ ನಮ್ಮ ನೇಟಿವ್ ಚಿಕ್ಕಮಂಗ್ಳೂರೇ. ನಾವು ಎಲ್ಲ ಬೆಳೆದು ಬಂದಿದ್ದೆಲ್ಲ ಚಿಕ್ಕಮಂಗ್ಳೂರು ಊರಿನಲ್ಲೇ. ಸೊ ಫಸ್ಟಿಂದನೂ ನಾವು ಓದಿದ್ದು ಇಲ್ಲಿ. First Saint Joseph's Higher Primary School ಅಂತ ಇಲ್ಲಿ ನಮ್ಮ ಚರ್ಚ್ ಸ್ಟ್ರೀಟಲ್ಲಿದೆ, ಹಿಂದ್ಗಡೆ ಪ್ರಭು ಸ್ಟ್ರೀಟಲ್ಲಿ ಅಂತ. ಅಲ್ಲಿ ಬೇಸಿಕ್ ಎಜುಕೇಷನ್ ಆಗಿದ್ದು. ಬೇಸಿಕ್ ಎಜುಕೇಷನ್ ಮಾಡಿರೋ ಟೈಮಲ್ಲೇ ನಾವು ಚಿಕ್ಕಮಂಗ್ಳೂರಲ್ಲೇ ಬೆಳ್ಕೊಂಡು ಬಂದಿದ್ದು. ಆ ಟೈಮಲ್ಲಿ ತಂದೆ ತಾಯಿ ಇಬ್ಬರು ಡಾಕ್ಟರ್ಸ್ ಆಗಿದ್ದರು. ಸೊ ಅವ್ರು ಮಾಡೋ ಕೆಲಸ ಎಲ್ಲ ನೋಡ್ತಾ ಇದ್ವಿ. ಸೊ ಅವ್ರು ಮಾಡೋ ಅಂಥ ಡಾಕ್ಟರ್ ರಿಲೇಟೆಡ್ ವರ್ಕ್ಸ್ ಆಗಲಿ, ಸೋಷಿಯಲ್ ಸರ್ವಿಸ್ ಆಗಲಿ ನೋಡ್ತಾ ಬಂದ್ವಿ. ಸೊ ಅವ್ರದ್ದು ಒಂದು ಇನ್ಸ್ಪಿರೇಷನ್ ಇಟ್ಕೊಂಡೇ ಡಾಕ್ಟರ್ ಆಗಬೇಕು ಅಂತ ಆಸೆ ಇತ್ತು. ಆ ಟೈಮಲ್ಲಿ ಅವರು ಸ್ಟಾರ್ಟ್ ಮಾಡಿದಾಗ ತುಂಬ ಕಡಿಮೆ ಡಾಕ್ಟರ್ಸ್, ಯಾರೂ ಇರಲಿಲ್ಲ. ಅವಾಗ ಹಾಸ್ಪಿಟ್ಲ್ ಸ್ಟಾರ್ಟ್ ಮಾಡೋದೇ ದೊಡ್ಡದು. ಸೊ ಅವಾಗ ಅವರು ಸ್ಟಾರ್ಟ್ ಮಾಡಿ ಅದನ್ನು ಬೆಳೆಸ್ಕೊಂಡು ಬಂದು ಒಂದು ಲೆವೆಲಿಗೆ ತಂದು, ಅವರು ಕಷ್ಟಪಟ್ಟಿದ್ದು ನೋಡಿ, ಆಮೇಲೆ ಅವರಿಗೆ ರಿಸಲ್ಟ್ಸ್ ಸಿಕ್ಕಿದ್ದು, ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತ ನೋಡಿದ್ವಲ್ಲ. ಸೊ ಅವರ ಹಾದಿ ನೋಡಿಕೊಂಡು ನಾವು ಡೆಫಿನೆಟ್ ಇನ್ಸ್ಪಿರೇಷನ್ ಬಂದಿದ್ದು. ತಂದೆ ತಾಯಿನೇ ಮೇಜರ್ ಸ್ಫೂರ್ತಿ ನಮ್ಗೆ, ಇನ್ಸ್ಪಿರೇಷನ್.
ಯಾವ ವಯಸ್ಸು, ಆ ವಯಸ್ಸು?
ಅಂದಾಜು ಒಂದು ಫಿಫ್ತ್ ಸಿಕ್ಸ್ತಲ್ಲಿ, ನಾಲ್ಕನೇ ಐದನೇ ಕ್ಲಾಸಲ್ಲೇ it was very clear in the mind, doctor ಆಗಲೇಬೇಕು ಅಂತ. ಅದು ಡಾಕ್ಟರ್ ಆದರೆ ಹಾರ್ಟ್ ಡಾಕ್ಟರ್ ಆಗಲೇಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಇತ್ತು. ಯಾಕೆಂದರೆ ಅವಾಗ ಏನಾಗ್ತಿತ್ತು ಅಂದರೆ, ಇಲ್ಲಿ ಡ್ಯೂಟಿ ಡಾಕ್ಟರ್ಸ್ ಇರ್ತಿರ್ಲಿಲ್ಲ, ಬೇರೆ ಫಿಸಿಷಿಯನ್ಸ್ ಎಲ್ಲ ಕಡಿಮೆ ಇದ್ದರು. ಸೊ ನಮ್ಮ ಮಧ್ಯರಾತ್ರಿಯಲ್ಲೆಲ್ಲ ಕೇಸ್ ಬಂದಾಗ ನಮ್ಮ ತಾಯಿನೇ ಎದ್ದು ಹೋಗಿ, ಒಂದು ECG ಮಾಡಲಿಕ್ಕೂ ಫೆಸಿಲಿಟೀಸ್ ಕಷ್ಟ ಇರ್ತಿತ್ತು. ಸೊ ಅವರು ಹೋಗಿ, ಅವರು ಮಧ್ಯರಾತ್ರಿ ಎದ್ದು ಹೋಗಿ, ಅವರು ಗೈನಕಾಲಜಿಸ್ಟು, ಬಟ್ ಅವ್ರು ಹೋಗಿ ಅಲ್ಲಿ ಪೇಷಂಟ್ ಡಾಕ್ಟರ್ಸ್ ಇಲ್ಲಲ್ಲ, ಇವರೇ ಹೋಗಿ ಇವರೇ ECG ಮಾಡಿ, ECG interpretation ಮಾಡಲಿಕ್ಕೆ ಬೇರೆ ಅಲ್ಲಿ ಕೋಟೆ ಹತ್ರ ಇನ್ನೊಬ್ರು ಡಾಕ್ಟರ್ ಇದ್ರು, ಅಲ್ಲಿಗೆ ತನಕ ಕಳಿಸ್ಬೇಕಿತ್ತು ECGನ. ಅವ್ರು ಅಲ್ಲಿಂದ ಫೋನ್ ಮಾಡಿ ಹಾರ್ಟ್ ಅಟ್ಯಾಕ್ ಆಗಿದೆ ಅಂದು, ಇವ್ರು ಇಲ್ಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡಿ, ಆಮೇಲೆ ಬೇರೆ ಕಡೆ ರೆಫರ್ ಮಾಡೋ ಅಂಥದ್ದು. ಸೊ 3 ಗಂಟೆಗೆ ಎದ್ದು ಹೋದರೆ 6 ಗಂಟೆ ತನಕ ಒಂದು ಪೇಷಂಟ್ ಉಳಿಸ್ಲಿಕ್ಕೆ ಅವರು ತುಂಬ ಪ್ರಯತ್ನ ಪಡ್ತಿದ್ರು. ಸೊ ಹಾಗಾಗಿ ಅದನ್ನು ನೋಡಿ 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 ಪ್ರತಿದಿನ almost every day there used to be cases, and ಒಂದು ವಾರದಲ್ಲಿ ಒಂದು ನಾಲ್ಕೈದು ಸರ್ತಿ ಅಂತೂ ಇರ್ತಿತ್ತು. ಸೊ ಅದನ್ನು ನೋಡಿ ನಮಗೆ ಸ್ಫೂರ್ತಿ ಬಂದಿದೆ, ಡಾಕ್ಟರ್ ಆದ ಆಗಲೇಬೇಕು, ಹಾರ್ಟ್ ಡಾಕ್ಟ್ರು ಆಗಲೇಬೇಕು, ಕಾರ್ಡಿಯಾಲಜಿಸ್ಟ್ ಆಗಲೇಬೇಕು ಅಂತ. Because life saving ಅದು, ತುಂಬ ಜನನ ಉಳಿಸ್ಬೋದು ಅಂತ ನಮಗೆ ಮೈಂಡಲ್ಲಿ ಇತ್ತು. ನಮ್ಮ ತಾಯಿ ಆಸೆನೂ ಅದೇ ಇತ್ತು, ಕಾರ್ಡಿಯಾಲಜಿಸ್ಟ್ ಆಗಲೇಬೇಕು ಅಂತ. ಮೇನ್ಲಿ because ಇಡೀ ಡಿಸ್ಟ್ರಿಕ್ಟಲ್ಲಿ ಯಾರು ಕಾರ್ಡಿಯಾಲಜಿಸ್ಟ್ ಇರಲಿಲ್ಲ, ಫೆಸಿಲಿಟೀಸ್ ಇರಲಿಲ್ಲ. ಎಲ್ಲದಕ್ಕೂ ಮಂಗಳೂರು, ಬೆಂಗಳೂರು, ಹಾಸನ, ಶಿವಮೊಗ್ಗಕ್ಕೆ ಕಳಿಸ್ತಾ ಇದ್ರು. ಸೊ ಹಾಗಾಗಿ ಮಾಡಲೇಬೇಕು ಅಂತ ಆಸೆ. ಸೊ ಪ್ರೈಮರಿ ಎಜುಕೇಷನ್ ಇಲ್ಲಿ ಮುಗಿಸಿದ ನಂತರ ಹೈಯರ್ ಹೈಸ್ಕೂಲಿಗೆ ನಾನು ಬೆಂಗಳೂರು ಸೆಂಟ್ ಜೋಸೆಫ್ಸಿಗೆ ಹೋಗಿದ್ದು. ಬೆಂಗಳೂರು ಸೆಂಟ್ ಜೋಸೆಫ್ಸಲ್ಲಿ ಅದು ತುಂಬ ಪ್ರಖ್ಯಾತ ಸ್ಕೂಲು. ಅಲ್ಲಿ ದೊಡ್ಡ ದೊಡ್ಡ ರಾಹುಲ್ ದ್ರಾವಿಡ್ ಆಗಲಿ, ರಾಬಿನ್ ಉತ್ತಪ್ಪ ಆಗಲಿ, ಅಜಯ್ ಭಾಟಿಯಾ ಆಗಲಿ, ತುಂಬ ಜನ ಅನೇಕ ಓದಿರೋ ಅಂಥ ಶಾಲೆ Saint Joseph's Boys High School. So ಅಲ್ಲಿ ನನ್ನ ಹೈಯರ್ ಎಜುಕೇಷನ್ ಮುಗೀತು. ಹೈಯರ್ ಎಜುಕೇಷನ್ ಆದ ನಂತರ PUCಗೆ ನಾನು ಸೆಂಟ್ ಅಲೋಷಿಯಸ್ ಮಂಗಳೂರಿಗೆ ಸೆಲೆಕ್ಟ್ ಆಯಿತು. ನನಗೆ ಒಳ್ಳೆ ಪರ್ಸೆಂಟೇಜ್ ಬಂದಿರೋದ್ರಿಂದ ನನಗೆ ಅಲೋಷಿಯಸಲ್ಲಿ ಸಿಕ್ತು. ಅಲೋಷಿಯಸಲ್ಲಿ ಆಗ ಸಿಗೋದು ಕಷ್ಟ ಇತ್ತು, ತುಂಬ ಕಷ್ಟ ಇತ್ತು. ಅಲೋಷಿಯಸಲ್ಲಿ ಸೈನ್ಸ್ ಸಿಕ್ತು. ಸೊ ಅಲೋಷಿಯಸಲ್ಲಿ 2 ವರ್ಷ PUC science ತೊಗೊಂಡಿದ್ದು. PCMB ಮಾಡಿದ ನಂತರ ಸೆಕೆಂಡ್ PUCಯಲ್ಲಿ ನನಗೆ 99.4% ಮಾರ್ಕ್ಸ್ ಬಂತು. ಸೊ ಅವಾಗ ನನಗೆ ಮೆಡಿಕಲ್ ಎಂಟ್ರಿ ಆಗಲಿಕ್ಕೆ ತುಂಬ ಈಸಿ ಆಯಿತು. ಸೊ ಆಗ ನಾನು ನೆಕ್ಸ್ಟು ಸೇರಿಸ್ಕೊಂಡಿದ್ದು SDM medical college ಧಾರವಾಡಲ್ಲಿ. ಸೊ ಧಾರವಾಡಲ್ಲಿ ಜಾಯ್ನ್ ಆದೆ. But that was a very good college. ತುಂಬ ಮೆಡಿಕಲ್ ಅಂಡರ್ ಗ್ರ್ಯಾಜುಯೇಷನ್ MBBS ಲೆವೆಲ್ಗೆ ತುಂಬ ಒಳ್ಳೆ ಕಾಲೇಜು, ಕ್ಲೀನಾಗಿ ಟೀಚಿಂಗ್ ಇನ್ಸ್ಟಿಟ್ಯೂಟ್ ಇತ್ತು. ತುಂಬ ಅಲ್ಲಿ ನಮ್ಮ ಡೆವಲಪ್ಮೆಂಟ್ ಎಲ್ಲ ಮೆಜಾರಿಟಿ ಆಗಿ ಅಂಡರ್ ಗ್ರ್ಯಾಜುಯೇಷನಲ್ಲಿ ಚೆನ್ನಾಗಿ ಓದು ಬರಹ ಎಲ್ಲ ಚೆನ್ನಾಗಿ ಆಯ್ತು ಅಲ್ಲಿ ಮೆಡಿಕಲ್ ರಿಲೇಟೆಡ್ ಆಗಿ. ಅದಾದ ನಂತರ MD ಮಾಡಲಿಕ್ಕೆ ಮಂಗಳೂರು RGHS Rajiv Gandhi ಯೂನಿವರ್ಸಿಟಿದ ಮೂಲಕ AJ ಹಾಸ್ಪಿಟ್ಲಲ್ಲಿ ಸಿಕ್ತು. AJ ಹಾಸ್ಪಿಟ್ಲಲ್ಲಿ 3 ಇಯರ್ಸ್ MD ಮಾಡಿದ್ದು. MD internal medicine ಅಂತ. MD internal medicine ಮಾಡೋ ನಂತರ ಫೈನಲ್ ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿದೆ. I got 5th rank for Karnataka. ಇಡೀ ಕರ್ನಾಟಕ ಸ್ಟೇಟಿಗೆ 5th rank for MD internal medicine from Rajiv Gandhi University. ಅದು ಮುಗಿಸಿದ ನಂತರ ಅಮೃತ ಇನ್ಸ್ಟಿಟ್ಯೂಟಿಗೆ we got ಏನು ಅಮೃತ ಇನ್ಸ್ಟಿಟ್ಯೂಟ್ ಕೇರಳ ಕೊಚ್ಚಿನಲ್ಲಿ. ಸೊ ಅಲ್ಲಿಗೆ ಕಾರ್ಡಿಯಾಲಜಿಗೆ ಸೆಲೆಕ್ಟ್ ಆಯಿತು. ಸೊ ಅಲ್ಲಿ DM interventional cardiology ಪ್ರೋಗ್ರಾಮಿಗೆ ಜಾಯ್ನ್ ಆದೆ, 3 ಇಯರ್ಸ್ ಕೋರ್ಸನ್ನು. ಸೊ ಅದು ಸೂಪರ್ ಸ್ಪೆಷಾಲಿಟಿ ಕೋರ್ಸು. ಸೊ ಅಲ್ಲಿ ಕೊಚ್ಚಿನಲ್ಲಿ ಕೇರಳದಲ್ಲಿ 3-3.5 ಇಯರ್ಸ್ ಇದ್ದು DM interventional cardiology course ಮುಗಿಸಿದ್ದೆ. ಅಲ್ಲಿ ಮಾಡಬೇಕಾದ್ರೂ ಅದು one of the biggest institutes in India, in entire ವರ್ಲ್ಡಲ್ಲೇ ಅದು ತುಂಬ ರೆನೌಂಡ್ ಇನ್ಸ್ಟಿಟ್ಯೂಟ್ ಅಮೃತ ಇನ್ಸ್ಟಿಟ್ಯೂಟ್ ಅನ್ನೋದು. ಕಾರ್ಡಿಯಾಲಜಿಗೆ ಆಗಲಿ ಮತ್ತು ಅನೇಕ ಫೀಲ್ಡ್ಗಳಿಗೆ ತುಂಬ ಹೆಸರುವಾಸಿ ಆದಂಥದ್ದು. ಸೊ ಅಲ್ಲಿ ಕಂಪ್ಲೀಟ್ ಮಾಡಿದ ನಂತರ next I went to Kolkata. ಕೋಲ್ಕತ್ತಾದಲ್ಲಿ super speciality ಮುಗಿಸಿದ ನಂತರ 2 years post super speciality ಇನ್ನು ಹೈಯರ್ ಎಜುಕೇಷನಿಗೆ ಹೋಗಿದ್ದು, ಇಂಟರ್ವೆನ್ಷನಲ್ ಕಾರ್ಡಿಯಾಲಜಿಯಲ್ಲಿ ಹೈಯರ್ ಎಜುಕೇಷನ್ಗೆ. ಅಲ್ಲಿ ನಾರಾಯಣ ಹೃದಯಾಲಯ ರವೀಂದ್ರನಾಥ್ ಟಾಗೋರ್ ಇನ್ಸ್ಟಿಟ್ಯೂಟ್ ಅಂತ. ಸೊ ಅಲ್ಲಿ 1 ಇಯರ್ ಇದ್ದೆ ನಾನು. ಅಲ್ಲಿ advanced training in interventional cardiology. So 6 years, 5.5, 6 years MBBS, 3 ವರ್ಷ MD medicine, ಮತ್ತು 3 ವರ್ಷ ಸೂಪರ್ ಸ್ಪೆಷಾಲಿಟಿ, ಮತ್ತೊಂದು ವರ್ಷ ನಮ್ಮ ಹೈಯರ್ ಟ್ರೈನಿಂಗ್ ಇನ್ ಕೋಲ್ಕತ್ತಾದಲ್ಲಿ. Totally around 13-14 years it took for me to come back. But ಈ 14 ವರ್ಷದಲ್ಲೂ ನಮ್ಮ ತಲೆಯಲ್ಲಿ ಇದ್ದಿದ್ದು ಅಂದರೆ only one, that I want to do ಕಾರ್ಡಿಯಾಲಜಿನ ಮಾಡಬೇಕಿತ್ತು, ಅದನ್ನು ಮಾಡಾಯಿತು. ನೆಕ್ಸ್ಟು ನಮ್ಮೂರಿಗೆ ಬಂದು ಸೇವೆ ಮಾಡಲೇಬೇಕು ಅಂತಿತ್ತು. Because facility ಇರಲಿಲ್ಲ, ಬೇರೆ ಏನೂ ಯೋಚನೆ ಇಲ್ದಿದ್ದು. ಮೇನ್ ಏನು ಅಂದರೆ ನಮಗೆ ಫೆಸಿಲಿಟಿ ಇಲ್ಲ. ಸೊ ಡೆಫಿನೆಟಾಗಿ ಇಲ್ಲಿ ಮಾಡಿದರೆ ಜನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ಒಂದು ಮನಸ್ಸಲ್ಲಿತ್ತು. ಅದು ಮುಂಚೆಯಿಂದನೂ ಇತ್ತು. ಬಟ್ ಅದನ್ನು ಈಗ ಅಲ್ಲಿ ಕೋರ್ಸ್ ಎಲ್ಲ ಕಂಪ್ಲೀಟ್ ಆದ ನಂತರ ಬರೋಣ ಅಂತ ಯೋಚಿಸಿದ್ವಿ. ಸೊ 2019 ಜುಲೈ ತಿಂಗಳಲ್ಲಿ ನಾನು ಬಂದಿದ್ದು. ಕರೆಕ್ಟ್ 6 ಇಯರ್ಸ್ ಈ ತಿಂಗಳಿಗೆ.
ಹ್ಞೂ ಹ್ಞೂ
ಸೊ 2019 ಜುಲೈ ತಿಂಗಳಲ್ಲಿ ಬಂದಿದ್ದು ನಾನಿಲ್ಲಿ.
ಸೆಟಪ್ ಆಗಿತ್ತು ಸರ್ ಅಷ್ಟೊತ್ತಿಗೆ?
ಇಲ್ಲ, ಏನೂ ಇರಲಿಲ್ಲ. 2019ಗೆ ನಾವು ಬಂದಾಗ it was a basic hospital, it was a basic hospital. ನಮ್ಮ ಬ್ರದರ್ ಬಂದು ಎಸ್ಟಾಬ್ಲಿಷ್ ಆಗಿದ್ರು. ಅವರು ಅವರ ಯೂರಾಲಜಿ, ಕಿಡ್ನಿ ರಿಲೇಟೆಡ್ ಅವರು ಎಸ್ಟಾಬ್ಲಿಷ್ ಮಾಡಿದ್ರು.
ಅದೇ ಅದೇ, ಹಾಂ.
ಅವ್ರು ನನಗಿಂತ 4 ಇಯರ್ಸ್ ಮುಂಚೆ ಬಂದಿದ್ರು, 4-5 ಇಯರ್ಸ್ ಮುಂಚೆ ಬಂದಿದ್ರು.
ಹ್ಞೂ
ಸೊ ಅವರು ಅವ್ರ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಮಾಡಿದರು, ಕಿಡ್ನಿ ಮತ್ತು ಯೂರಾಲಜಿದು. ಮತ್ತು ನಮ್ಮ ಸಿಸ್ಟರ್ ನಾನು ಬಂದಿದ್ರು, ಅವ್ರು ಇನ್ಫರ್ಟಿಲಿಟಿ, ರಿಪ್ರೊಡಕ್ಟಿವ್ ಮೆಡಿಸಿನ್ ಎಲ್ಲ ಅವರು ಸೂಪರ್ ಸ್ಪೆಷಾಲಿಟಿ ಇಂಟ್ರೊಡ್ಯೂಸ್ ಮಾಡಿದರು.
ಹ್ಞೂ
ಬಟ್ ಆದ್ರೂ ಕಾರ್ಡಿಯಾಲಜಿ ಇರಲಿಲ್ಲ ನಾವು ಬಂದಾಗ. ಈಗ ಆಮೇಲೆ ICU facility ಇರ್ತಿರ್ಲಿಲ್ಲ, ಹೈ ಮೆಡಿಕಲ್ ಫೆಸಿಲಿಟಿ ಇರ್ತಿರ್ಲಿಲ್ಲ. ಸೊ 2019 ಜುಲೈಯಲ್ಲಿ ನಾವು ಫಸ್ಟ್ ಬಂದಿದ್ದು. ಬಂದಾಗ ಫಸ್ಟು ಎಲ್ಲ ಕೂತು ಮೀಟಿಂಗ್ ಮಾಡಿ ಕಾರ್ಡಿಯಾಲಜಿ ಸೆಂಟರ್ ಓಪನ್ ಮಾಡಲೇಬೇಕು, ಇಡೀ ಡಿಸ್ಟ್ರಿಕ್ಟಿಗೆ ಫಸ್ಟ್ ಸೆಂಟರ್ ಮಾಡಬೇಕು ಅಂತಿತ್ತು.
ಹ್ಞೂ
ಸೊ ಹಾಗಾಗಿ 2019 ಜುಲೈಯಲ್ಲಿ ಸ್ಟಾರ್ಟ್ ಆದದ್ದು. First we started with emergency medicine department open ಮಾಡಿದ್ವಿ.
ಹ್ಞೂ
ಅದಾದ ನಂತರ ICU department open ಮಾಡಿದ್ವಿ. ನಂತರ ಕ್ರಿಟಿಕಲ್ ಕೇರ್ ಡಿಪಾರ್ಟ್ಮೆಂಟ್ ಓಪನ್ ಮಾಡಿದ್ವಿ. ಈ ಮೂರು ಓಪನ್ ಮಾಡಿದ ನಂತರ ನಾವು ಕಾರ್ಡಿಯಾಲಜಿ ಯೂನಿಟ್ ಓಪನ್ ಮಾಡಿದ್ದು.
ಕಾರ್ಡಿಯಾಲಜಿ ಯೂನಿಟ್ ಸ್ಟಾರ್ಟ್ ಆಗಿದ್ದ ಡೇಟ್ ಯಾವ್ದು ಸರ್?
ಕರೆಕ್ಟಾಗಿ ಜುಲೈ ಒಂದು 20ನೇ ತಾರೀಕು, ಜುಲೈ ಅಂದಾಜು July 20, 2019.
ಜುಲೈ 20. 19, okay.
So that was the first of cardiology start ಮಾಡಿದ್ದು. ಆವಾಗ ಎಲ್ಲ ಡಿಪಾರ್ಟ್ಮೆಂಟಿಂದ ನಮ್ಮ ಟೀಮ್ ಎಲ್ಲ ಕರ್ಕೊಂಡ್ವಿ. ಅನೇಕ ಜನ ನನ್ನ ಜೊತೆ ಎಲ್ಲೆಲ್ಲಿ ಕೆಲಸ ಮಾಡಿದರು, ಕೋಲ್ಕತ್ತಾದಲ್ಲಿ ಮತ್ತು ಬೆಂಗಳೂರಲ್ಲಿ, ಮಂಗಳೂರಲ್ಲಿ ಮತ್ತು ಧಾರವಾಡದಲ್ಲಿ, ಅಲ್ಲಿ ನನ್ನ ಜೊತೆ ವರ್ಕ್ ಮಾಡಿದರು.
ಬೆಂಗಳೂರು, ಹಾಂ.
ಮತ್ತು ಹೈದರಾಬಾದಿಂದ ಸುಮಾರು ಜನ ಟೆಕ್ನಿಷಿಯನ್ಸ್ ಎಲ್ಲ ಬಂದರು.
ಹ್ಞೂ ಹ್ಞೂ
ಸೊ ಒಂದು ಟೀಮ್ ಆಗಿ ನಾವು ಇಲ್ಲಿ ಸ್ಟಾರ್ಟ್ ಮಾಡಿದ್ದು. ಮತ್ತು ನಮ್ಮ ಜೊತೆ ನಮ್ಮ ಅನಸ್ಥೆಟಿಸ್ಟು ನನ್ನ ಜೊತೆ ಸೇರಿದರು. ಸೊ ಹಾಗಾಗಿ cardiology we started in 2019 July.
July, ಹಾಂ.
2020 January 4ನೇ ತಾರೀಕು 2020 we started the first cath lab.
First cath lab.
ಇಡೀ ಡಿಸ್ಟ್ರಿಕ್ಟಿಗೆ ಫಸ್ಟ್ ಕ್ಯಾತ್ ಲ್ಯಾಬ್ ಫೆಸಿಲಿಟಿ ಅಂತ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ ಹ್ಞೂ
ಸೊ ನಾವು ಬಂದು 6 ಮಂತ್ಸ್ ಆದ ನಂತರ ಇಲ್ಲಿ ಸೆಟ್ಲ್ ಆದಮೇಲೆ ನಾವು ಕ್ಯಾತ್ ಲ್ಯಾಬ್ ಸ್ಟಾರ್ಟ್ ಮಾಡಿದ್ವಿ. ಆ ಕ್ಯಾತ್ ಲ್ಯಾಬ್ ಅಂದರೆ ಆ ಜಾಗದಲ್ಲೇ ನಿಮಗೆ angiogram, angioplasty, stent, operation, pacemaker, medicine, ಇದು ಮೆಷಿನ್ ಅಳವಡಿಕೆಗಳು ಎಲ್ಲ ಅಲ್ಲೇ ಆಗೋದು. ಸೊ ಬಂದ ನಂತರ once we started, it was the first cardiac center for the entire district, catering to ನಮ್ಮ ಚಿಕ್ಕಮಗಳೂರು ತಾಲೂಕು ಅಲ್ಲದೆ ಮೂಡಿಗೆರೆ, ಶೃಂಗೇರಿ, ಎನ್ಆರ್ಪುರ, ಕೊಪ್ಪ ಎಲ್ಲ ಕಡೆಯಿಂದನೂ ತುಂಬ ಯೂಸ್ಫುಲ್ ಆಯಿತು ಜನಕ್ಕೆ.
ಎಲ್ಲೂ ಇರಲಿಲ್ಲ ಸರ್.
ತದನಂತರ ಕ್ಯಾಥ್ಲ್ಯಾಬ್ ಫೆಸಿಲಿಟಿ ಸ್ಟಾರ್ಟ್ ಮಾಡಿದ್ವಿ 2020 ಜಾನ್ವರಿ 4ಕ್ಕೆ. ಅದು ಕ್ಯಾಥ್ಲ್ಯಾಬ್ ಫೆಸಿಲಿಟಿ ಸ್ಟಾರ್ಟ್ ಆಗಿದ್ಮೇಲಂತೂ ತುಂಬ ಚೆನ್ನಾಗಿ ಆಯಿತು. ಆಮೇಲೆ ಅದು ಕೋವಿಡ್ ಟೈಮ್ ಬೇರೆ, ಆಗ ಸ್ವಲ್ಪ ಕೋವಿಡ್ ಟೈಮ್ ಇದ್ದಾಗ ತುಂಬ ಕಷ್ಟ ಆಯ್ತು ನಮಗೆ.
ಹ್ಞೂ ಹ್ಞೂ ಕಷ್ಟ.
ಯಾಕೆಂದರೆ ಸ್ಟಾಫ್ ಕಷ್ಟ, ಈ ಕೋವಿಡ್ ಪೇಷಂಟ್ಸೇ ಬೇರೆ, ಕಾರ್ಡಿಯಾಕ್ ಪೇಷಂಟ್ಸೇ ಬೇರೆ.
ಕಾರ್ಡಿಯಾಲಜಿ.
ಸೊ ತುಂಬ ಪ್ರಾಬ್ಲಮ್ಸ್ ಇತ್ತು ನಮಗೆ. ಸೊ ಬಟ್ ಆದ್ರೂ we didn't give up. ಎಲ್ಲ ಎಷ್ಟು ಕಷ್ಟ ಆದ್ರೂ ಮಾಡಿದ್ವಿ. ನಮ್ಮ ಟೀಮು ನಮಗೆ ಸಪೋರ್ಟ್ ಮಾಡಿದರು. ಅನೇಕ ಜನ ಬೇರೆ ಬೇರೆ ಊರಿಂದ ಬಂದಿದ್ದರು. ಈಗ ಕೋವಿಡ್ ಟೈಮಲ್ಲಿ ಎಲ್ಲರೂ ಅವ್ರವ್ರ ಊರಿಗೆ ಹೋದರು. ಬಟ್ ಪಾಪ ಇವರು ನಮ್ಮ ಜೊತೆ ಇದ್ದವರು ಹೈದರಾಬಾದ್ ಆಗಲಿ ಬೇರೆ ನಮ್ಮ ಕೋಲ್ಕತ್ತಾದಿಂದ ಬಂದವರಾಗಲಿ ಎಲ್ಲ ನಮ್ಮ ಜೊತೆ ಉಳಿದ್ರು. ಸೊ 2020ಯಿಂದ ಕ್ಯಾತ್ ಲ್ಯಾಬ್ ಫೆಸಿಲಿಟಿ ಸ್ಟಾರ್ಟ್ ಮಾಡಿದ್ವಿ. ಸೊ ರೆಗ್ಯುಲರ್ ಆಗಿ ಆ ಟೈಮಲ್ಲಿ ಅನೇಕ ತಾಲೂಕಿನ ಜನಗಳಿಗೆ ಎನಿ ಕಾರ್ಡಿಯಾಕ್ ಹಾರ್ಟ್ ಅಟ್ಯಾಕ್ ಆಗಿದ ತಕ್ಷಣ ಟೈಮ್ ಇರ್ತಿರ್ಲಿಲ್ಲ. ಸೊ ಇಮಿಡಿಯೇಟ್ಲಿ ಮುಂಚೆ ಏನು ಮಾಡೋರು, ಇಂಜೆಕ್ಷನ್ ಕೊಡೋರು, ಶಿವಮೊಗ್ಗ, ಹಾಸನ್, ಬೆಂಗಳೂರು, ಮಂಗಳೂರಿಗೆ ಕಳಿಸೋರು. ಹೋಗೋ ದಾರಿಯಲ್ಲೇ 50% used to have death. ಬರೀ 50% used to reach. So mortality ಅನ್ನೋದು ತುಂಬ ಹೈ ಇತ್ತು, ಡೆತ್ ರೇಟ್. ಹಾರ್ಟ್ ಅಟ್ಯಾಕ್ ಬೆಂಗಳೂರಲ್ಲಿ ಮಾಡಿದ್ರು ಮುಂಚೆ, ಮಂಗಳೂರಲ್ಲಿ ಮಾಡಿದ್ರು, ಒಂದು ಅಂದಾಜಿಗೆ ಮೈಸೂರು, ಶಿವಮೊಗ್ಗದಲ್ಲಿ ಮಾಡಿದ್ರು. ಬಟ್ ಚಿಕ್ಕಮಗಳೂರು ಏರಿಯಾ, ಈ ಸೈಡ್ ಏರಿಯಾದಲ್ಲಿ ಯಾರು ಮಾಡಿರಲಿಲ್ಲ. That is the biggest achievement, ನನ್ನ ಸಾಧನೆ, ನನಗೆ ಇಷ್ಟ ಆಗುವಂಥದ್ದು. Because ಮನಸ್ಸಲ್ಲಿತ್ತು ಸಣ್ಣ ಹುಡುಗರಿಂದ ಹಿಡಿದು ಕಾರ್ಡಿಯಾಲಜಿ ಮಾಡಬೇಕಿತ್ತು, ಕಾರ್ಡಿಯಾಲಜಿ ಸೆಂಟರ್ ಮಾಡಬೇಕಿತ್ತು. ಅದಾದ ನಂತರ ಕಾರ್ಡಿಯಾಕ್ ಹಾಸ್ಪಿಟಲ್ ಥರ ಮಾಡಿದ್ವಿ, ಫುಲ್ ಫ್ಲೆಡ್ಜ್ ಯೂನಿಟ್ ಸ್ಟಾರ್ಟ್ ಮಾಡಿದ್ವಿ.